ಅತ್ತಿಯರ, ನಾಷ್ಟ ಮಾಡಿ ಬರ್ರಿ, ಹೊತ್ತಾಗೈತಿ. ಅಂದ್ರೆ ನೀವು ನಾಷ್ಟ ಮಾಡಿದ್ರಂದ್ರೆ ನಾ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು. ಮಧ್ಯಾಹ್ನದ ಅಡ್ಗೆ ಮಾಡಿಟ್ಟೇನ್ರಿ. ಮಾಡಿಟ್ಟೇನೆ ಅನ್ನಕ್ಕೇನ ಪಲಾವ ಮಾಡೇನಿ. ಈಗ ನಾಷ್ಟಕ್ಕೂ ಅದ, ಮಧ್ಯಾಹ್ನದ ಅಡ್ಗೆಯೂ ಅದ. ಬೇರೆ ಏನು ಮತ್ತೆ ಹೊಸ್ದಾಗಿ ಏನು ಮಾಡಿಲ್ರಿ ಅತ್ತಿಯರ. ಯಾಕೋ ಭಾಳ ಬ್ಯಾಸರನೂ ಆಗಿತ್ತು, ಮನ್ಯಾಗ ಏನು ಅಂತ ಕಾಯಿಪಲ್ಯನೂ ಇಲ್ಲ. ಅದಕ್ಕೆ ಇದ್ದಿದ್ರಾಗ ಒಂದು ಸ್ವಲ್ಪ ಬಿರಂಜಿ ಅನ್ನೋದ್ಗತೆ ಒಂದೆರಡು ಕ್ಯಾರೆಟ್ ಪೀಸ್, ಆಮ್ಯಾಗ ಒಂದಿಟ್ಟು ಬೀನ್ಸಿಂದ ಅದು ಇತ್ತು, ಅದನ್ನ ಹಾಕಿ ಒಂದಿಟ್ಟು ಪಲಾವ್ ಗತೆ ಮಾಡೇನಷ್ಟೇ. ಬೇರೆ ಏನೋ ಮಸಾಲೆ ಗಿಸಾಲೆ ಇಲ್ರಿ ಅತ್ತಿಯರ. ಬರ್ರಿ, ಅದನ್ನ ತಿನ್ಬರ್ರಿ. ಒಲ್ಲವ, ಯಾಕ ಹೊಟ್ಟಸ್ತಿಲ್ಲ? ನೀ ತಿನ್ನ ಮಗಳ, ನೀ ತಿಂದು ಹೋಗುವ ಕೆಲ್ಸಕ್ಕೆ. ಅಲ್ರಿ ಅತ್ತಿಯರ, ಹೊಟ್ಟಸ್ತಿಲ್ಲ ಅಂದ್ರೆ ನೀವು BP ಗುಳಿಗೆ ತೊಗೋಬೇಕಲ್ಲ. ತಗೋ ತಗೋ ನಡ್ರಿ, ಬದಲು ಗುಳಿಗೆ ತಗೋ ನಡ್ರಿ. ನಾಷ್ಟ ಮಾಡ್ಬರ್ರಿ ಫಸ್ಟ್. ಹ್ಞೂ, ಅದು ತೊಗೋಬೇಕ. ಏನು ತೊಗೊಂಡು ಏನು ಉಪಯೋಗ ಬಿಡ ಹೋಲತ್ತ. ಯಾಕೆ ಜೀವನ ಒಲ್ಲೆ ಅನ್ಸಾಕತ್ತೈತೆ ನನಗಂತೂ. ಎಂಥ ಮಗ ಹುಟ್ಟಿದ್ನ ಯವ್ವ ನನ್ನ ಹೊಟ್ಯಾಗ. ಈ ನಮ್ನಿ ನನ್ನ ಹೊಟ್ಟೆ ಉರ್ಸ್ತಾನಂತ ನಾ ಅಂದ್ಕೊಂಡಿದ್ದಿಲ್ಲವ ಯವ್ವ ಆತಗ. ಖರೆ ನಾ ಮನುಷ್ಯ ಸ್ವಲ್ಪರ ಸ್ವಲ್ಪರ ತಿಳುವಳಿಕೆ ಇರ್ಬೇಕು. ಏನು ಹಿಂಗೆ ನಾ ಮಾಡಿದ್ರೆ ಮನೆಯವ್ರಿಗೆ ತೊಂದರೆ ಆಕ್ಕತಿ ಬಿಡ್ತೈತಿ. ಏನೂ ಇಲ್ಲಲ್ಲ ಹುಡುಗ. ಈ ನಮ್ನಿ ಮಾಡಿ ನಿನಗೂ ಒಂದು ಮನ್ಸಿಗೆ ಕಿನೂ ಕಿರಿಕಿರಿ ಕೊಡ್ತಾನಲ್ಲ. ಈಗ ನೋಡ, ಜೈಲಾಗ ಹೋಗಿ ಕುಂತಾನ. ಕುಂತ ಹಾಳಾಗಿ ಹೋಗ್ಲಿ ಬಿಡ ಅಂತಂದೆ, ಬಿಡಕ್ಕೂ ಆಗಲ್ಲ, ಕರ್ಕೊಂಬರಕ್ಕೆ ರೊಕ್ಕಿಲ್ಲ. ಏನು ಮಾಡಲಿ ಹೇಳಿ ನಾನು? ಅತ್ತೇರ ಬೇಜಾರೈತಿ, ಆದ್ರೆ ಏನು ಮಾಡ್ಬೇಕು? ಅವರೇ ಮಾಡ್ಕೊಂಡಿದ್ದಲ್ಲ, ಅದಕ್ಕೆ ಬೇಜಾರು ಮಾಡಿಕೊಂಡು ನಾನು ಕುಂತ್ರ ನನ್ನ ಹೊಟ್ಟೆಗಿನ ಕೂಸು ಗತಿ. ಅದಕ್ಕಪ್ಪ ತಿಂತೇನೆ. ಮತ್ತು ಕೆಲ್ಸಕ್ಕಂತೂ ಹೋಗಲೇಬೇಕಾ. ಕೆಲ್ಸಕ್ಕೆ ಹೋಗ್ಲಿಕ್ಕೆ ಹೋಗಾಕರ ಶಕ್ತಿ ಬೇಕಲ್ಲ ಮೈಯಾಗ. ಉಪವಾಸ ಹೋಗಿ ಕುಂತ ನನಗೆ ಕೆಲಸ ಮಾಡೋಕೆ ಆಗ್ಬೇಕಲ್ರಿ ಅತ್ತಿಯರ. ಮನ್ಸಿಗೆ ಬೇಜಾರು ಮಾಡ್ಕೊಂಡು ತಿನ್ನೋದು ಉಣ್ಣೋದೆಲ್ಲ ಬಿಡೋಕ್ಕಾಗಲ್ರಿ. ಏನು ಮಾಡ್ಬೇಕು ಹೇಳ್ರಿ? ಏನೋ ಯಾರಿಂದನೋ ತಪ್ಪಿಂದನೋ ನನ್ನ ಗಂಡ ಹೋಗಿದ್ರೆ ನನ್ನ ಮನ್ಸಿಗೆ ನೋವು ಆಕ್ಕಿತ್ತು. ಅವ್ರು ಮಾಡ್ಕೊಂಡಿದ್ದ ತಪ್ಪಿಗೆ ಅವ್ರು ಹೋಗ್ಯಾರ. ಖಾಲಿ ಪೀಲಿ 6-6 ಲಕ್ಷ, 8-8 ಲಕ್ಷ, 10 ಲಕ್ಷ ಸಾಲ ಅಂದ್ರೆ ಏನು ಸುಮ್ಮನೆನಾ? ಏನು ನಾವೇನು ಕೋಟ್ಯಾಧೀಶ್ವರ? ಅಯ್ಯಪ್ಪ, ನೆನೆಸ್ಕೊಂಡ್ರೆ ಮೈ ಜುಮ್ ಅಂತದಲ್ರಿ ಅತ್ತಿಯಾರ. ಏನು ಮಾಡೋದು ಹೇಳ್ರಿ? ಎಲ್ಲ ನಾವು ಅಂದ್ಕೊಂಡಂಗೆ ಆಗ್ಬೇಕಲ್ರಿ ಅತ್ತಿಯಾರ. ಮನ್ಸಿಗೆ ಭಾಳ ನೋವು ಆಕೈತ್ ಕರೆ. ಹಂಗಂತೇಳಿ ಏನು ಮಾಡೋಕ್ಕಾಗಲ್ರಿ ಅತ್ತಿಯಾರ. ಸ್ವಲ್ಪ ದಿನ ಅಲ್ಲೇ ಇರಲಿ ಅಂತ ಹೆಂಗಿದ್ರು ಅಂದ್ಕೊಂಡೇವಲ್ಲ, ಇರಲಿ, ಒಂದು ತಿಂಗಳು ಒಪ್ಪತ್ತಿರಲಿ. ಹಂಗಲ್ವಾ, ಇರಲಿ. ಆದ್ರೆ ಒಂದ್ಸಲ ಜೈಲಿಗೆ ಹೋಗಿ ನೋಡ್ಕೊಂಡಾರ ಬರನ್ ಬಾರ ಹುಡುಗಿ. ಅಲ್ಲೇ ಎಲ್ಲಿ ಹಾಕ್ಯಾರ, ಏನು ಎತ್ತ, ಏನು ಹೊಡೆದಾರ ಬಡ್ದಾರ, ಏನು ಮಾಡ್ಯಾರ ನನಗೊಂದು ಗೊತ್ತಿಲ್ಲ. ಒಂಚೂರು ಹೋಗಿ ನೋಡ್ಕೊಂಬಂದ್ವಿ ಅಂದ್ರೆ ಮನ್ಸಿಗೆ ಎಷ್ಟೋ ಸಮಾಧಾನ ಆಕೈತಿ. ಅತ್ತಿಯರ, ನಾ ಹೇಳೋದಾದ್ರೆ ನಾವು ನೋಡಕ್ಕೆ ಹೋದ್ವಿ ಅಂತ ತಿಳ್ಕೊರಿ, ಅವ್ರು 108 ತಲೆ ಒಳಗೆ ತುಂಬಿ ಇನ್ನೂ ಆ ಸಮಾಧಾನನ ಕೆಡಿಸ್ತಾರ ಹೊರತು ಸಮಾಧಾನ ಆಗಕ್ಕಂತೂ ಬಿಡಂಗಿಲ್ಲ. ಏನು ಬೇಕಾದಾಗ್ವಲ್ತಕ್ಕ ಒಂಚೂರು ಹೋಗಿ ಬರೋಣ ಬಾರ. ಆಯ್ತು ರೀ ಅತ್ತಿಯರ, ನಾಷ್ಟ ಮಾಡ್ರಿ ಹೋಗುನ್. ಅದು ನೋಡಕ್ಕೆ ಎಷ್ಟೊತ್ತಿಗೆ ಬಿಡ್ತಾರೆ ಏನೋ ನನಗೂ ಅಷ್ಟು ಗೊತ್ತಿಲ್ಲ. ನೋಡೋಣ. ಅತ್ತಿಯರ, ನೀವು ಹಂಗಾರೆ ತಯಾರಾಗ್ರಿ, ಹೋಗಿ ಬರಕ್ಕೆ ಬರ್ತೈತಿ. ಹ್ಞೂ, ಹಂಗಾರೆ ಸರಿ. ಅತ್ತಿಯರ, ನೀವು ಊಟ ಬಿಡೋದು ತಿನ್ನೋದು ಅವೆಲ್ಲ ಬಿಟ್ಟು ಈ ಥರ ಚಿಂತೆ ಮಾಡ್ಕೊಂತ ಕುಂದ್ರದು ಈ ಥರ ಎಲ್ಲ ಮಾಡಕತ್ತೀರಂದ್ರೆ ಆಮೇಲೆ ನಿಮ್ಮನ್ನು ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕಾಕತ್ ನಾನು. ಆಮೇಲೆ ಇವ್ರು ದವಾಖಾನಿಗೆ ಹೋಗಿರೋದೊಂದು ಟೆನ್ಷನ್, ಜೊತೆಗೆ ನೀವು ನಿಮ್ದು ಹಿಂಗೆ ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಇನ್ನೊಂದು ಥರ. ನೋಡ್ರಿ ಹೆಂಗೆ ಮಾಡ್ತೀರಿ. ಸುಮ್ಮನೆ ಅದೇನಂತಾರೆ, ಸುಖದ ಗುದಿ ಮುಳ್ಚಿಟ್ಕೊಂಡಂಗೆ ಆಕೈತೆ ಬಾಳೆ. ಆದಷ್ಟು ಒಂಚೂರು ನೀವು ನಿಮ್ಮ ಆರೋಗ್ಯನ ಕಾಯ್ಕೊಳ್ಳೋದೇ ಒಳ್ಳೇದು ಅಂತೀನಿ ನಾನು.
ಇಲ್ಲ ಅಲ್ವಾ, ನನ್ನ ಆರೋಗ್ಯ ಹಾಳು ಮಾಡ್ಕೊಳಂಗಿಲ್ಲ. ಹಂಗಾರೆ ನಾ ತಿಂತೇನೆ, ಪಟ ಪಟ ಎರಡು ಸರಿಗೆ ಜಳಕ ಮಾಡ್ತೇನೆ, ಹೋಗಿ ನೋಡ್ಕೊಂಡಾರ ಬರೋಣ. ಆಯ್ತು ರೀ ಅತ್ತಿಯರ. ಅಲ್ಲ, ನಿಮ್ದು ತಾಯಿ ಪ್ರೀತಿ, ನೀವು ಹೋಗ್ರಿ ನೋಡ್ರಿ ಮಾತಾಡ್ಸ್ರಿ. ನಾನು ಒಳಗೆ ಬಂದು ಕರೆಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಅವ್ರ ಮೇಲೆ ಭಾಳ ಬೇಜಾರಾಗೈತೆ ರೀ ಅತ್ತಿಯರ. ನನ್ನ ಜೀವನನ ಹಾಳು ಮಾಡ್ಯಾರ ಅವರು. ನನಗೆ ಒಳಗೆ ಬಂದು ಅವ್ರನ್ನ ಮಕ್ಕ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ. ಅದಕ್ಕೆ ಬೇಜಾರು ಮಾಡ್ಕೋಬೇಡ್ರಿ, ನಾ ಹೊರಗಿರ್ತೇನೆ. ಹಂಗಂದ್ರೆ ಹೆಂಗವ? ಅಲ್ಲ, ಬಾ ಜೀವನ ಹಾಳು ಮಾಡೋಣ ಅಂದರೆ ಆಯ್ತು, ಅವ್ನು ಸಾಲ ಮಾಡೋಣ ಒಪ್ಕೊಂತೀನಿ. ಅದಕ್ಕೆ ನೀವು ಒಳಗೆ ಬರಲ್ಲ ಅಂದ್ರೆ ಹೆಂಗವ? ಹಾಂ ಹೇಳ, ಮತ್ತೇನು ಮಾಡ್ಬೇಕ್ರಿ ಅತ್ತಿಯರ? ಒಳಗೆ ಬಂದು ಮಾತಾಡಿ ಕಣ್ಣೀರು ಕೊಡಿ ಹರಿಸ್ಬೇಕನ, ಅಯ್ಯೋ ಹಿಂಗಾತಲ್ಲ ಅಂತೇಳಿ? ಅಲ್ಲ, ನೀವೇ ಹೇಳ್ರಿ, ಏನು ಒಳ್ಳೇದು ಮಾಡ್ಯಾರ ಅವ್ರು? ಬರೀ ಜೂಜಾಡ್ಯಾರ. ಅದು ನನ್ನ ಮದುವೆ ಆದ್ಮೇಲೆ ಮಾಡಿರೋ ಕೆಲಸ. ಏನು ಮದುವೆಗಿಂತ ಮುಂಚೆ ಮಾಡ್ಯಾರ ನನಗೆ ಗೊತ್ತಿಲ್ಲ. ಇವರು ಈ ರೀತಿ ಆಟ ಆಡೋದೆಲ್ಲ ನಾನು ನೋಡಿಲ್ಲ ಬಿಡ್ರಿ. ಅದು ಯಾವಾಗ ಹಿಂಗೆಲ್ಲ ಮಾಡಿದ್ರು ಏನೋ ದೇವರಿಗೆ ಗೊತ್ತು. ಅಲ್ಲ, ನನ್ನ ಈ ನಮ್ನಿ ಕಣ್ಣೀರು ಹಾಕಿಸ್ತಾ ಇದಾರಲ್ಲ, ಇದು ನಾನು ಸುಮ್ಮನೆ ಯಾಕೆ ಶಾಪ ಹಾಕೋದ ಬೇಡ. ಯಾಕಂದ್ರೆ ಎಷ್ಟೇ ಆದ್ರೂ ಗಂಡಲ್ಲ, ಶಾಪ ಹಾಕಿ ಅದರಿಂದ ಮತ್ತೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾಳೆ ಕೊರಗದ್ ನಾನೇ ಅಲ್ಲ. ಅದಕ್ಕೆ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಬೇಜಾರಾಗತ್ತೈತ್ರಿ ಅತ್ತಿಯರ. ಯಾಕೆ ಹೇಳ್ರಿ, ಅರ್ಥ ಮಾಡ್ಕೊರ ಒಂದು ಸ್ವಲ್ಪರ. ಈಗ ನೋಡಿ, 6-6 ಲಕ್ಷ 8-8 ಲಕ್ಷ ಮಕ್ಕಳು, ನಾಳೆ ಒಂದು ಕೂಸು ಹುಡ್ತೈತಿ, ಅದ್ರ ವಿದ್ಯಾಭ್ಯಾಸಕ್ಕೆ ಏನು ಇಡ್ಲಿ ನಾನು? ಈ ಹೊತ್ತಿನ ಮಟ್ಟ ನಾ ಹೊಟ್ಟಿಲ್ಲ ಅನ್ನೋದು ನಿಮ್ಮ ಮಗಗೆ ಗೊತ್ತಿಲ್ಲ. ಈಗ ಅದು ಗೊತ್ತಾತಂದ್ರೆ ಆ ಕೂಸಿನ ತಗಸಂತಾರ, ಮುಂದೆ ಮಕ್ಳು ಅಕ್ಕವಂತ ಏನು ಗ್ಯಾರಂಟಿ ಹೇಳ್ರಿ? ನೀವೇ ವಿಚಾರ ಮಾಡ್ರಿ. ಆ ಕೂಸಿನ ತಗಸ ಅಂತಂದ್ರೆ ನನ್ನ ಮನ್ಸಿಗೆ ಎಷ್ಟು ನೋವು ಆಕೈತಿ. ತಗಸ್ಲಂಗ್ ಬಿಟ್ರೆ ಆ ಕೂಸು ಬೆಳೆದ್ಮೇಲೆ ಅದಕ್ಕೆ ನಾನು ಏನು ಅದಕ್ಕೆ ವಿದ್ಯಾಭ್ಯಾಸ ಕೊಡ್ಲಿ? ಅದಕ್ಕೋಸ್ಕರ ನಾನು ಏನು ಖರ್ಚಿಗೆ ಇಡ್ಲಿ? ರೊಕ್ಕ ಎಲ್ಲಿಂದ ತರಲಿ? ನಾನು ಹೆಂಗಾದ್ರ ಜೀವನ ರೂಪಿಸ್ಲಿ ಹೇಳ್ರಿ, ವಿಚಾರ ಮಾಡ್ರಿ. ನಾನು ಹೋಗ್ತೀರ 10,000 ರೂಪಾಯಿ ಕೆಲ್ಸಕ್ಕೆ 8,000 ರೂಪಾಯಿ ಬಾಡಿಗೆ ಇಲ್ಲೇ ಕೊಡ್ತಾ ಇದೀನಿ, 2,000 ರೂಪಾಯಿದಾಗ ತಿಂತಾ ಇದೀವಿ. ಇವತ್ತು ಕಾಯಿಪಲ್ಯ ಇಲ್ಲ ಮನ್ಯಾಗ, ಎಣ್ಣೆ ಕರಾಟ್ ಉಳ್ದೈತಿ. ಸಂಜೆಗೆ ಬಂದು ಏನು ಮಾಡ್ಬೇಕೋ ಗೊತ್ತಿಲ್ಲ. ಅಕ್ಕಿನೂ ಖಾಲಿ ಆದ್ರೆ ಈಗ ನಮ್ಮವ್ನ ಮನೆ ರೇಷನ್ ಅಕ್ಕಿ ಹೇಳೇನಿ, ಒಸಿದ್ರ ತಂದು ಕೊಡವ ಅಂತೇಳಿ. ಹ್ಞೂ ಅಂದಾಳ. ಏನು ಮಾಡ್ಲಿ ಹೇಳ್ರಿ? ಸುಮತಿ ಅವ ಅಳ್ಬೇಡವ, ಅಳ್ಬೇಡ. ಏನ್ ಬೇ ಇದೆಲ್ಲ? ಸಮಾಧಾನ ಮಾಡ್ಕೊರ ಹುಡುಗಿ, ಅಳ್ಬೇಡ. ಈಗ ಒಬ್ಬೇಕೆ ಅಲ್ಲವಾ ನೀನಿಬ್ರು, ಸಮಾಧಾನ ಮಾಡ್ಕೊ. ಏನ್ ಸಮಾಧಾನ ಮಾಡ್ಕೊಲಿ ಬೇ? ಮನುಷ್ಯನ ಜೀವನಕ್ಕೆ ದುಡ್ಡು ಬಹಳ ಮುಖ್ಯ. ದುಡ್ಡಿದ್ರೆ ಎಲ್ಲ, ದುಡ್ಡಿಲ್ಲ ಅಂದ್ರೆ ಏನೂ ಇಲ್ಲ. ಸಂಬಂಧಗಳು, ಯಾವ ಸುಖ ಸಂತೋಷ ನೆಮ್ಮದಿ ಎಲ್ಲ ದುಡ್ಡಿನ ಮೇಲೆ ನಿಂತಿರೋದು. ದುಡ್ಡಿಲ್ಲ ಅಂದ್ರೆ ಏನೂ ಇಲ್ಲ. ನೋಡ್ದೆ, ಕಷ್ಟದ ಮೇಲೆ ಕಷ್ಟ ಯಾವ ರೀತಿ ಬರ್ತಾ ಅದಾವ. ನನಗಂತೂ ಭಾಳ ಒಂಥರ ಈ ಜೀವನ ಹೆಂಗೆ ಕಳಿತೀನೋ, ಹೆಂಗೆ ನಾನು ನಾಳೆ ಹುಟ್ಟು ಕೂಸಿನ ಜೀವನ ರೂಪಿಸ್ತೇನೋ, ನನಗೇನು ಒಂದು ಅರ್ಥ ಆಗವಲ್ತವ. ನನಗೇನು ಮಾಡಲಿ ಅಂತೇಳಿ ತಿಳಿವಲ್ತು. ಹಾ ಹುಚ್ಚುಡುಗಿ ಅಲ್ಲ, ಹೇಳಿಲ್ಲ ಹೇಳಿಲ್ಲ, ಒಂದು ನಿಮಿಷ ಸರಿ ಇಲ್ಲ. ಈ ಟೈಮ್ನಾಗ ನೀ ಧೈರ್ಯ ತಗೋಬೇಕು. ಏನ ನೀ ಧೈರ್ಯ ತಗೋಬೇಕು, ಇಲ್ಲ ಅಂದ್ರೆ ಯಾಕೆ ಹೇಳ? ಧೈರ್ಯ ತಗೊಳ್ಳಿಲ್ಲ ಅಂದ್ರೆ ಇದಾಗ ಮಾತಲ್ಲವಾ? ಎಷ್ಟೋ ಜನ ತಮ್ಮ ತಮ್ಮ ಗಂಡುಗಳನ್ನ ಕಳ್ಕೊಂಡಿರ್ತಾರೆ, ಅವ್ರೇನು ಮಾಡ್ಬೇಕು ಹಂಗಾರೆ? ಇನ್ನೂ ಅಂಥದ್ದೇನು ದೇವರು ಹೋತೋತು, ನಾ ಬೇಡ ಅದೆಲ್ಲ ಮಾತಾಡಕ್ಕೂ ಅಲ್ಲ. ಅವ್ರೇನು ಮಾಡ್ಬೇಕು? ಬರೀ ನಿನ್ನ ಗಂಡ ಜೈಲಿಗೆ ಹೋಗ್ಯಾನಂತ ಇಷ್ಟೊಂದು ಕೊರಗಾಕತ್ತಿ ನೀನು. ಈಗ ಅಂಥವ್ರು ಏನು ಮಾಡ್ಬೇಕು ಹೇಳವ?
ರೊಕ್ಕ ಕೊಟ್ರೆ ನಿನ್ನ ಗಂಡ ಹೊರಗೆ ಬರ್ತಾನ ಏನು? ಅಂಥವ್ರು ನೋಡಿ ನೀ ಧೈರ್ಯ ತಗೋಬೇಕು. ದೇವರು ಅದಾನ ಜೊತೆಗೆ ಸ್ವಲ್ಪ ಕಷ್ಟ ಕೊಟ್ಟು ನೋಡ್ತಾನ ಅಷ್ಟೆ. ಒಳ್ಳೆಯವ್ರಿಗೆ ಅಲ್ವಾ ಕಷ್ಟ ಜಾಸ್ತಿ. ಏನು ಮನ್ಸಿಗೆ ನೋವು ಮಾಡ್ಕೋಬೇಡ, ಸಮಾಧಾನ ಮಾಡ್ಕೊ. ಈ ಇಬ್ಬರವ ನೀವು ಒಬ್ಬೇಕೆಲ್ಲ, ಮನ್ಸಿಗೆ ನೋವು ಮಾಡ್ಕೋಬೇಡ. ನೀನು ಹಿಂಗೆ ಕುಗ್ಗಿದೆ ಅಂದ್ರೆ ನನ್ನ ಜೀವ ತಡೆಯಂಗಿಲ್ಲವ ಯವ್ವ, ನನ್ನ ಜೀವ ತಡೆಯಂಗಿಲ್ಲ. ನಿನ್ನೆ ನಿಮ್ಮ ಅಣ್ಣ ಬಂದು ಹಿಂಗಾಗೈತೆ ಅಂತ ಹೇಳ್ತಿದ್ದಂಗೆ ನನ್ನ ಮನಸ್ಸು ತಡಿಲಿಲ್ಲ. ಯಾವಾಗ ನಿನ್ನ ನೋಡೇನೆ ಅಂತೇಳಿ ಅಲ್ಲಿಂದ ಕಿತ್ಕೊಂಡು ಓಡಿ ಬಂದೇನು ಗೊತ್ತನ ಕರೆನ. ಈಗಾಗಲಿ ಆಗಿದ್ದಾತು, ಮುಂದೇನು ಮಾಡ್ಬೇಕಂತ ವಿಚಾರ ಮಾಡೋಣ. ಏನು ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ತಪ್ಪಾತ್ರಿ ನಂದು, ನಂದ ದೊಡ್ಡ ತಪ್ಪಾಗಿಬಿಟ್ಟೈತಿ. ನನಗೆ ನಿಮ್ಮ ಮಕ್ಕ ನೋಡಕ್ಕೂ ಒಂಥರ ಹೆದರ್ಕ್ ಬಂದಂಗೆ ಆಕತ್ತತ್ ನೋಡ್ರಿ. ಅಯ್ಯೋ ನೀವೇನು ಮಾಡಕತ್ತ ಹೇಳ್ರಿ, ಇವ್ ಮಕ್ಕಳು ಮಾಡೋದಕ್ಕೆ ತಂದೆ ತಾಯಿ ಏನು ಮಾಡಕತ್ತ ಹೇಳ್ರಿ. ನೀವು ಹಂಗೆಲ್ಲ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಟೈಮ್ನಾಗ ನೀವು ಹಿಂಗೆ ಮಾತಾಡಿದ್ರೆ ನನಗೆ ಧೈರ್ಯನ ಬರೋದಿಲ್ಲಪ್ಪ. ನನ್ನ ಮಗಳಿಗೆ ನೀವೇ ಕಾವಲಾಗಿರ್ಬೇಕೀಗ. ಆಕಿ ಮನಸ್ಸು ಭಾಳ ಒಂಥರ ಆಗ್ಬಿಟ್ಟೈತಿ. ಏನಾರ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ನಮಗೆ ಯಾರೂ ದಿಕ್ಕಿಲ್ಲ. ಅದಕ್ಕೆ ನೀವೇ ಈಗ ಆಕಿ ಕಾವಲಾಗಿರ್ಬೇಕಷ್ಟೇ. ಆದರೂ ನಿಮ್ಗೇನಾರ ನನ್ನ ಮಗಳ ಲಗ್ನ ಆಕಿತ ಮುಂಚೆ ಹಿಂಗೆ ಆಡ್ತಾನ ಮಾಡ್ತಾನ ಅಂತ ಏನಾರ ಗೊತ್ತಿತ್ತ? ಹ್ಞೂ ಇಲ್ಲಪ್ಪ, ದೇವರಾಣಿಗೆ ನನಗೆ ಗೊತ್ತಿಲ್ಲರಿ, ನನಗೆ ಗೊತ್ತೇ ಇಲ್ಲವ, ನಿಜವಾಗ್ಲೂ ಗೊತ್ತಿಲ್ಲ. ಹಿಂಗೆ ಆಡೋದು ಮಾಡೋದು, ಇವು ಇಷ್ಟೆಲ್ಲ ಸಾಲ ಮಾಡ್ಕೊಳಕತ್ತಾನ ಏನೂ ನನಗೆ ಗೊತ್ತಿಲ್ಲ. ಇರೋದಿಬ್ರು ತಾಯಿ ಮಗ ಏಟ್ ತಂದು ಮನೆಗೆ ಕೊಡ್ತಾನ, ಅದು ಏಟ್ ಮಾಡ್ತಾನ. ನಾನು ಸಂತಿ ಗಿಂತಿನೂ ತಂದು ಹಾಕ್ತಿದ್ದ. ಹಾಗಾಗಿ ಸ್ವಂತ ಮನೆಯಲ್ಲ ಖರ್ಚು ಏನಿರ್ತೈತಿ ಹೇಳ್ರಿ. ಸಂತಿ ಒಂದು ಸ್ವಲ್ಪ ಭಾಳ ಅಂದ್ರೆ ಕರೆಂಟ್ ಬಿಲ್ಲು ಇತ್ತಿತ್ತಾಗ ಒಂಚೂರು ಫ್ರೀನೇ ಆಗಿತ್ತು. ಆಮೇಲೆ ಮೊದ್ಲು ಇದ್ರು ನಾವಿಬ್ರು ತಾಯಿ ಮಗ ಏಟ್ ಉಪಯೋಗಿಸ್ತಿದ್ವಿ. ಒಂದು 100-200 ರೂಪಾಯಿ ಬಿಲ್ ಬರ್ತಿತ್ತು ಏನೋ ಕಟ್ತಿದ್ದ ಕಾಣ್ತೈತಿ ಅಷ್ಟೇ. ಆಮೇಲೆ ನಮಗೆ ನನ್ನ ಕೈಯಾಗ ಹಂಗೆ ಒಂದು 2000 1000 ಕೈಯಾಗಿರ್ತಿತ್ತು. ನಾನು ನಿನಗೆ ಪಗಾರ ಏಟು ಬರ್ತದಂತನೂ ಕೇಳ್ತಿದ್ದಿಲ್ಲ, ಇಷ್ಟು ತಂದು ಕೊಡು ಅಂತನೂ ಅಂತಿದ್ದಿಲ್ಲ. ಹಾಗಾಗಿ ನನಗೆ ಏನಂದ್ರೆ ಏನೂ ಗೊತ್ತಿಲ್ಲ. ಅವ ಇವತ್ತು ನನಗೆ ಇಷ್ಟೆಲ್ಲ ಇಷ್ಟೆಲ್ಲ ಸಾಲ ಆಗೈತೆ ಅಂತ ಗೊತ್ತಾಗಿದ್ದ. ನಿಮ್ಮ ಮನ್ಯಾಗ 3 ಲಕ್ಷ ರೂಪಾಯಿ ಇಸ್ಕೊಂಬಂದಿದ್ದು ನನಗೆ ಗೊತ್ತಿದ್ದಿಲ್ಲ. 3 ಲಕ್ಷ ರೂಪಾಯಿ ಇಸ್ಕೊಂಬಂದಾನ ಅಂತ ಗೊತ್ತಾದ್ಮೇಲೆ ಅವ್ನಿಗೆ ಸ್ವಲ್ಪ ದಿನಕ್ಕೆ ಎಷ್ಟು ಸಾಲ ಐತಿ ಏನು ಎತ್ತ ನಾನು ವಿಚಾರ ಮಾಡಕತ್ತಿದ್ದೆ. ಆಮೇಲೆ ನನಗೆ ಗೊತ್ತಾಗತ್ತಿದ್ದೆ. ನನಗೆ ಅಲ್ಲಿ ಮಠ ನಾ ಹೇಳ್ತೀನಲ್ಲ, ಏನಂದ್ರೆ ಏನೂ ಗೊತ್ತಿಲ್ಲ ರೀ ನನಗೆ. ಹೌದನ್ರಿ? ಹಾಂ, ಆಗಲಿ ಬಿಡ್ರಿ, ಹೋಲತ್ತಾಗ. ಈಗ ಜೈಲಿಗೆ ಮಾತಾಡ್ಸ್ಕೊಂಬರೋಣ ಅಂತ ಹೊಂಟಿದ್ವಿ. ಈಕಿ ಒಳಗೆ ಬರಂಗಿಲ್ಲ, ನಾ ಇಲ್ಲೇ ಬಾಗಲಾಗ ನಿಂದಿರ್ತೇನೆ, ನೀವು ಬೇಕಾದ್ರೆ ಹೋಗಿ ಮಾತಾಡ್ಸ್ಕೊಂಬರ್ರಿ ಅನ್ನತ್ತಿದ್ಲು. ಅದನ್ನೇ ಮಾತಾಡ್ಕೊಂಡು ನಿಂತಿದ್ವಿ, ನೀವು ಬಂದ್ರಿ ನೋಡ್ರಿ. ಹೌದನವ, ಹೋಗಿ ಬರ್ಬೇಕನ ಹಂಗಾರ? ನಾನು ನಿನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ನಾ ಮತ್ತೆ ನೀರಕ್ಕೆ ಹೋಗೋದಿಲ್ಲ, ನಾನು ಹೊಕ್ಕಂತ ಬರುವ. ಹಾಂ, ಇಲ್ಲಿ ಬ್ಯಾಗ್ನ್ಯಾಗ ಒಟ್ಟು ಅಡಿಗೆ ಪಡಿಗೆ ಕಟ್ಕೊಂಬಂದೀನಿ. ಏನು ತಡಿ, ತಗೋ ಹಿಡಿ ಈ ರೊಕ್ಕ ನೀ ತೆಗೆದಿಟ್ಕೊ. ಏನು ಹಾಳು ಖರ್ಚು ಮಾಡಕ್ಕೆ ಹೋಗಬೇಡ. ಹೊಟ್ಟಿಗೆ ಏನು ಬೇಕಾದಂತ ತಿನ್ನು, ಮನೆಗೆ ಸಂತಿ ಏನು ಬೇಕಾದನ್ನ ಹಾಕಿಸ್ಕೊ. ನಿನ್ನ ಗಂಡ ಬರ ಮಟನು ಬೇರೆ ಎದಕ್ಕೆ ರೊಕ್ಕ ಖರ್ಚು ಮಾಡಕ್ಕೆ ಹೋಗಬೇಡ, ತಗೋ ಇಟ್ಕೊ. ಬೇಡವ ಬೇಡ, ಅಣ್ಣನ ಕಡೆ ಇಸ್ಕೊಂಬಂದೇನ, ಬೇಡ, ನಿನ್ನ ರೊಕ್ಕ ನೀನೇ ಇಟ್ಕೊ, ನಂಗೇನು ಬೇಡ, ರೊಕ್ಕ ಅದಾವ ನನ್ನ ಕಡೆ, ಹಂಗೇನು ಕಡಿಮೆ ಇಲ್ಲ, ಬೇಡ.
ಪಗಾರ ಬರ್ತೈತಿ, ಬಂತಂದ್ರೆ ನಾನು ಸಂತೆ ಹಾಕಿಸ್ಕೊಂತೀನಿ. ಅಯ್ಯೋ ಹುಚ್ಚುಡ್ಗಿ, ನಿಮ್ಮವ್ವನ್ನೇನು ಅಷ್ಟೊಂದು ಸದರ ಅಂತ ತಿಳ್ಕೊಂಡಿಯೇನ? ನಿಮ್ಮವ್ವ ನಿಮ್ಮ ಅಪ್ಪನ ಕಡೆ ಇದು ಯಾರದ, ನಿಮ್ಮ ಅಣ್ಣನ ಕಡೆ 1 ರೂಪಾಯಿ ಇಸ್ಕೊಂಬಂದಿಲ್ಲವ. ಎಲ್ಲ ರೊಕ್ಕ ನಂದೇ. 2-2 ಸಾವಿರ ರೂಪಾಯಿ ತಿಂಗಳ ಬರ್ತಿತ್ತಲ್ಲ, ಆ ರೊಕ್ಕ ನಾನು ಎದಕ್ಕೆ ಖರ್ಚು ಮಾಡಲಿ? ನನ್ನ ಅಕೌಂಟ್ ಹಂಗೆ ಇಟ್ಕೊಂಡಿದ್ದೆ ಆ ರೊಕ್ಕ. ಆ ರೊಕ್ಕದಾಗ 10,000 ರೂಪಾಯಿ ತೊಗೊಂಬಂದೀನಿ, ಇಟ್ಕೋ ನೀನು. ಏನು ಆ ರೊಕ್ಕ ಇಟ್ಕೋ ನೀನು. ಹಳೆ ಕೂಸು ಡೆಲಿವರಿ ಅದು ಆದ್ರೆ ಬೇಕಾದ ನಿಯಮ ನಿಷ್ಠೆ ಮಾಡಕ್ಕೆ ಬೇಕಲ್ಲ, ಅದಕ್ಕೆ ಇಟ್ಕೊಂಡಿದ್ದೆ. ಈ 10,000 ರೂಪಾಯಿ ಈಗ ನಿನಗೆ ಕೊಟ್ಟೇನಿ, ಉಳ್ದಿದ್ದು ತೆಗೆದಿಟ್ಕೊಂತೀನಿ. ಅವ್ವ, ನನ್ನಿಂದ ನಿಂಗೆ ನೆಮ್ಮದಿನ ಸಿಗ್ಲಿಲ್ಲಲ್ಬೇ? ಥೋ ಹುಚ್ಚುಡುಗಿ, ಏನೂ ಆಗಿಲ್ಲ. ನೆಮ್ಮದಿಗೆ ಏನಾಗೈತಿ? ಸ್ವಲ್ಪ ನಿನಗೆ ಸ್ವಲ್ಪ ಮನ್ಸಿಗೆ ನೋವು ಅದಾವಲ್ಲ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ನೀವು ಬೇಕು ಚಂದ ಇದ್ರೆ ಅಷ್ಟೇ ಸಾಕವ, ನನಗೆ ಯಾ ನೆಮ್ಮದಿನೂ ಹಾಳಾಗಿಲ್ಲ. ನೀ ಖುಷಿ ಖುಷಿಯಾಗಿರ ಅಷ್ಟೇ ಸಾಕು. ಏನು ಹ್ಞೂ ತಗೋ ಇಟ್ಕೋ. ಇದೇನು ಕಾಯಂ ಹಿಂಗೆ ಇರ್ತದಂತ ಮಾಡಿ ಏನ? ಅಯ್ಯೋ ದೇವ್ರೇ, ಕಷ್ಟ ಸುಖ ಎಲ್ಲ ಜೀವನದಾಗ ಸಹಜ. ಅಲ್ಲ, ನೀ ನೋಡಿಲ್ಲ ನಿಮ್ಮ ಅಪ್ಪನ? ನಿಮ್ಮಪ್ಪ ಯಾವತ್ತು ನೆಮ್ಮದಿ ಕೊಟ್ಟಾನ ಹೇಳಿ ನನಗೆ. ಅಯ್ಯೋ ದೇವ್ರೇ, ನಿಮ್ಮಪ್ಪ ನಾನು ಇರತ್ಲೆ ಇನ್ನೊಬ್ಬಕಿನ ನೋಡಿಕೊಂಡು ಮಾಡಿ ಏನು, ಅಯ್ಯೋ ನಿಮ್ಮಪ್ಪ ಆ ರೀತಿ ಮಾಡಿಬಿಟ್ಟ. ಅಲ್ಲ, ಹೇಳಕತ್ರ ಮತ್ತೆ ಇದಾಕತಿ. ಒಂದಿನ ನನ್ನ ಪ್ರೀತಿಯಿಂದ ಕಾಣಲಿಲ್ಲ ನಿಮ್ಮಪ್ಪ. ಆದ್ರೆ ಅವ್ನು ಸಾಯಿ ಹೊತ್ತಿಗೆ ಎಷ್ಟೆಲ್ಲ ಗೋಳಾಡಿದ್ವಿ, ಕಡೆಗೆ ಉಳಿಲಿಲ್ಲ. ಏನು ಮಾಡೋಕ್ಕಾಕತಿ ಹೇಳ, ಹೌದಿಲ್ಲ? ಅಷ್ಟೇ ಜೀವನ. ಹಂಗಂತೂ ಇಲ್ಲ ನಿನ್ನ ಗಂಡ ಏನೋ ಸಾಲ ಮಾಡ್ಕೊಂಡಾನ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ತಲೆ ಕೆಡಿಸ್ಕೊಬಿಡುವ, ಸಮಾಧಾನ ಮಾಡ್ಕೊ. ಅಪ್ಪನೂ ಭಾಳ ಹಿಂಸೆ ಕೊಟ್ಟಾನ, ಅವಾಗೂ ಅದೇ ರೀತಿ ಕಷ್ಟ ಅನ್ಭವಿಸಿದಿ. ಈಗೂ ನಿನಗೆ ಪಾಪ ನೆಮ್ಮದಿ ಇಲ್ದಂಗೆ ಆತಲ್ ಬೇ ನನ್ನಿಂದ. ಮತ್ತೆ ಮತ್ತೆ ಅದನ್ನ ಮಾತಾಡಬೇಡ, ಏನೂ ಆಗಿಲ್ಲ, ಸುಮ್ಮನೆ ಇರು. ಏನು ನೀನು ಹಿಂಗೆ ಮಾಡಿದ್ರೆ ನಿಮ್ಮ ಅತ್ತಿ ಗತಿ ಏನು? ಅವ್ರನ್ನ ಚಲೋ ನೋಡ್ಕೊ. ನಾ ಏನು ಬರ್ತೇನೆ ರೀ, ಅದಕ್ಕೆ ಮನ್ಯಾಗ ಒಂಚೂರು ಕೆಲಸ ಅದಾವ, ಹೋಗ್ಬೇಕು. ಇರ್ರಿ, ಹೋಗುವಂತ್ರಿ. ಇಲ್ಲ ಇಲ್ಲ, ನೀವು ಹೋಗಿ ಬರ್ರಿ. ನೀವು ಎಲ್ಲ ಅಲ್ಲಿ ಮಾತಾಡ್ಸಕೊಂಟೇನಂದ್ರಲ್ಲ, ಹೋಗಿ ಬರ್ರಿ, ನಾ ಮತ್ತೆ ಬರ್ತೇನೆ. ಚಿಂತೆ ಮಾಡಬೇಡ್ರಿ ನೀವು. ನೋಡ್ರಿ, BP ಇದ್ದವರು ಸುಮ್ಮನೆ ಮತ್ತೆ ಒಂದು ಹೋಗಿ ಇನ್ನೊಂದು ಆಗೋದು ಬೇಡ. ಹೋಗಿ ಬರ್ತೀನವ.